ನಂದು ನನ್ಗಿರ್ಲಿ ನಿಂದು ನನ್ಗಿರ್ಲಿ ನಾವು ಕಾಲ ಇದು ಅಂತದ್ರೊಗಡೆ ನಂದನ್ನ ತಗೊಂಡು ಎಲ್ರಿಗೂ ಹಂಚ್ಬಿಟ್ಟೆ ಅಂತ ಅಂದ್ಬಿಟ್ರೆ ನೀವ್ ಇವಾಗ ಕೂತ್ಕೊಂಡು ಯಾವ್ದೋ ಡಾಕ್ಯುಮೆಂಟ್ ನೋದ್ಬಿಟ್ ರಾಮಪ್ಪ ಕಾಂಟ್ರಿಬ್ಯೂಟ್ ಮಾಡ್ದ ಅದಕ್ಕೆ ಅವಳ್ದಲ್ಲ ಪ್ರಾಪರ್ಟಿ ಇದ್ರೆ ಅದ್ ಹೇಳ್ದವ್ರು ಯಾರು ಹೇಳ್ದವ್ರು ಯಾರು ಇವಾಗ ನೀವ್ ಹೇಳ್ತಿದ್ರಿ ನಾನ್ ನೀವ್ ಹೇಳಿದ್ ಕೇಳ್ಕೊಂಡು ಮಾಡಕ್ ಆರ್ಗ್ಯುಮೆಂಟ್ ಇಟ್ ಮಸ್ಟ್ ಬಿ ಸಪೋರ್ಟೆಡ್ ಬೈ ದಿ ಪ್ಲೀಡಿಂಗ್ ಅಂಡ್ ಪ್ರೂಫ್ ತುಂಬಾ ಸಂದರ್ಭದಲ್ಲಿ ಏನಾಗಿರುತ್ತೆ ಗೊತ್ತಾ ಗೌರ್ಮೆಂಟ್ ನೌಕರರು ಅವ್ರ ಹೆಂಡತಿ ಹೆಸರಲ್ಲಿ ಮಾಡ್ಕೊಂಡಿರ್ತಾರೆ ನಾಳೆ ದಿನ ಸಿಕ್ಕಾಕೊಬಾರ್ದು ಆ ಕಾಲ ಮೇಲೆ ಅಮೆಂಡ್ ಆಗಿರ್ಲಿಲ್ಲ ಅವಾಗ ಅವಾಗ ಎಂಟ್ರಿ ಹೆಸರಲ್ಲಿ ಮಾಡಿಬಿಟ್ರೆ ತಾಯಿ ಹೆಸರಿನಲ್ಲಿ ಮಾಡ್ಬಿಟ್ರೆ ಮಗಳ ಹೆಸರಿನಲ್ಲಿ ಮಾಡ್ರೆ ಮೊಮ್ಮಗಳ ಹೆಸರಿನಲ್ಲಿ ಮಾಡ್ರೆ ಗೆದ್ದೆ ಅಂತ ಆ ಕಾಲ ಹೋಯ್ತು ಬರೋದಿಲ್ಲ ಅದು ಯಾಕೆ ಅವ್ರ ಹೆಸರಿನಲ್ಲಿ ಅವಾಗ ಅವ್ರು ಮಾಡಿದ್ರು ಅನ್ನೋದಕ್ಕೆ ಏನಾದ್ರು ಎಕ್ಸ್ಪ್ಲನೇಷನ್ ಬೇಕಲ್ಲ ಬಿಡ್ಬೇಕು ಮದ್ದಲ್ಲಿ ಮಾತನಾಡೋದು ಚೆನ್ನಾಗಿ ಕಾಣಲ್ಲೋತ್ ಆಫ್ ಯುಆರ್ಟ್ ಸಫಿಯಂಟ್ ಸೀನಿಯರ್ಸ್ ಸಿ ಮಲ್ಲಿಕಾರ್ಜುನವರ ಈ ತರಹ ಒಂದು ಒಪಿನಿಯನ್ ಫಾರಂ ಮಾಡ್ಕೊಳ್ಳಕ್ಕೆ ಸಾಹೇಬ್ರಿಗೆ ಬೋಧಿ ವೃಕ್ಷದ ಕೆಳಗಡೆ ಜ್ಞಾನೋದಯ ಐತೇನು ನಾನ್ ಡಾಕ್ಯುಮೆಂಟ್ ನಿಮ್ ಪ್ರಶ್ನೆನೇ ಇಲ್ಲ ಅದಕ್ಕೆ ಕೇಳಿದೆ ವಿಚಿತ್ ಎಕ್ಸಿಬಿಟ್ ಅಂತ ನಿಮ್ಮತ್ರ ಹತ್ರ ಡಾಕ್ಯುಮೆಂಟ್ ಇದೆ ನೀವು ಓದ್ತಾ ಇದ್ದೀರಿ ಕೋರ್ಟಿನ ಗಮನಕ್ಕೆಲ್ಲಿದೆ ಕೋರ್ಟಿನ್ ಎಲ್ಲಿದೆ ನೀವು ಕೆಳಗಡೆ ಕೋರ್ಟ್ ನೊಗಡೆಗೆ ಈ ಡಾಕ್ಯುಮೆಂಟ್ ಈ ಈ ಪ್ರಾಪರ್ಟಿನ ಜಾಯಿಂಟ್ ಫ್ಯಾಮಿಲಿ ಅಂತ ಹೇಳಿದ್ದೀರಿ ಅದನ್ನ ತೋರಿಸ್ಬೇಕಾದಂತ ಜವಾಬ್ದಾರಿ ನಿಮ್ಮೇಲಿದೆ ಊರಿಂದಲ್ಲ ನಂದೇ ಅಂತಂದ್ರೆ ಅದಕ್ಕೆ ಲೆಕ್ಕ ಜಮೆ ಬೇಡವಾ ಸೂಟ್ ಪ್ರಾಪರ್ಟಿಗೆ ಹಿಂದೆ ಕೇಳ್ತಾ ಇದ್ವಿ ನಾವು ಪಾರ್ಟಿಷನ್ ಸೂಟ್ ಹಾಕಿದ್ರೆ ಎಲ್ಲ ಐಟಮ್ಗೆ ಡಾಕ್ಯುಮೆಂಟ್ ಹಾಕಿದ್ಯಾ ಅಂತ ಕೇಳ್ತಾ ಇದ್ವಿ ಸ್ಟುಟಿನಿ ಸ್ಟೇಜ್ ಅಲ್ಲೇ ನೆನೆಲ್ಲ ವರ್ಕ್ ಆಗಿದೆ ಅದು ಅಲ್ರೇ ಟೂ ತರ್ಟಿಗೆ ಕರೆಯೋಣ ಒನ್ಲಿ ಎ ಡಾಕ್ಯುಮೆಂಟ್ ವಿಚ್ ಇಸ್ ನಾಟ್ ಪ್ರೊಡ್ಯೂಸ್ ಬಿಫೋರ್ ದಿ ಕೋರ್ಟ್ ಅಂಡ್ ಮಾರ್ಕೆಡ್ ಐ ಕೆನ್ ನಾಟ್ ಬೆಸ್ಟ್ ಎನಿ ಅಟೆನ್ಷನ್ ಅನ್ ಟು ದಟ್ ನೀವು ಮೊದಲು ಪ್ರೂವ್ ಮಾಡಿ ಆಮೇಲೆ ಪ್ರಶ್ನೆ ಅವೆಲ್ಲ ಆಮೇಲೆ ನೀವೆಲ್ಲ ಬಾಯಿಗೆ ಬಂದಿದ್ದೆಲ್ಲ ತಗೊಂಡ್ಬಿಟ್ಟು ನಿಮ್ ಶೆಡ್ಯೂಲ್ ನಲ್ಲಿ ಶೆಡ್ಯೂಲ್ ಮೆನ್ಷನ್ ಮಾಡಿದರೆ ತಾನೆ ಹಂಗ್ ಮಾಡಕ್ ಕನ್ಸಿಡರ್ ಮಾಡ್ತಾ ಇದ್ದಾಗ ಹಾಕ್ಬೇಕು ಪ್ರಿಯರ್ ಪಾರ್ಟಿಷನ್ ಅವರೇ ಅಪ್ರೂವ್ ವಿಲ್ ಸಿ ದಟ್ ಸಿ ನೀವು ಕೊಂಡ್ಕೊಳ್ಬೇಕಾದ್ರೆ ಪ್ರಿಯರ್ ಪಾರ್ಟಿಷನ್ ಇತ್ತು ಅಂತಂದ್ರೆ ಅದನ್ನ ಎಸ್ಟಾಬ್ಲಿಷ್ ಮಾಡಿಲ್ಲ ಅಂದ್ರೆ ಹೋಗುತ್ತದು ಹೋಗುತ್ತದು ಏನು ಮಾಡಕ್ ಬರಲ್ಲ ಅದಕ್ಕೆ ನೀವು ಅವ್ರನ್ನ ಕೇಳಿ ಅವ್ರಿಗೆ ಇಂಟರ್ಮಿಡ ಕ್ಲಾಸ್ ಇದೆಯಲ್ಲ ಈಗ ಬೇಕಾದ್ ಬರ್ಕೊಡ್ಲಿ ಬೇಕಾದ್ ಬರ್ಕೊಡ್ಲಿ ಲೆಟಸ್ಟ್ ಕನ್ಸಿಡರ್ ದಿ ಎವಿಡೆನ್ಸಿಯ ವ್ಯಾಲ್ಯೂ ದೇರ್ ಆಫ್ಟರ್ ವರ್ಡ್ಸ್ ಆಫ್ಟರ್ ದಿ ಕಮ್ ಟು ನೋ ದಿ ಕಾಂಪಿಟೆನ್ಸ್ ಟ್ರಾನ್ಸ್ಫರ್ ನಾಟ್ ಅದರ್ವೈಸ್ ಅದಕ್ಕೆ ನಾನು ನಿಮಗೆ ಕಾಂಪ್ರಮೈಸ್ ಅಂತ ಹೇಳಿದೆ ನೀವು ಮಾಡಲ್ಲ ಅಂದ್ರಿ ಮಾಡಲ್ಲ ಅಂದ್ರೆ ಕೋರ್ಟ್ನವ್ರ ತೀರ್ಮಾನ ಮಾಡ್ತಾರೆ ಇದೊಳ್ಳೆ ಚೆನ್ನಾಗ್ ಆಯ್ತಲ್ಲ ಇಲ್ಲ ನೀವು ನೀವು ಆಗಲ್ಲ ಅಂತ ನೀವ್ ಹೇಳಿದ್ದು ನೀವ್ ಆಗಲ್ಲ ಅಂತ ಹೇಳಿದ್ರೆ ಅದಕ್ಕೆ ಬಿಟ್ರಿ ನಾವು ಈಗ ಅದೆಲ್ಲ ಆಗಿಲ್ವಲ್ಲ ಮೆರಿಟ್ಸ್ ನಲ್ ಬರಿಯಾಣ ಬಿಡಿ ಇಲ್ಲ ನೀವು ರಾಜಿ ಮಾಡಿ ಕೂತ್ಕೊಂಡು ಇವತ್ತೂನು ಇವತ್ತೂ ಕೂತ್ಕೊಂಡು ಮಾಡಿ ಲಾಸ್ಟ್ ಟೈಮ್ ಏನಿದೆ ನೀವು ಮಾಡಿರೋದನ್ನ ಬಿಟ್ಟಿರೋದ್ ನಿಮ್ದು ಪೋರ್ಷನ್ ನೀವು ಬಿಟ್ಬಿಡಿ ಅವ್ರದಕ್ ಅವ್ರ ವ್ಯವಸ್ಥೆ ಮಾಡ್ಕೋತಾರೆ ಏನ್ ಕೊಡ್ಬೇಕು ಅದನ್ನ ಕೊಡಿ ಅವಾಗ ತಾನಾಗೆ ತೀರ್ಮಾನ ನೋ ನೋ ಐ ಡೋಂಟ್ ವಾಂಟ್ ಟು ಫರ್ದರ್ ಎಂಟ್ರಿ ಇನ್ ಟು ಎನಿ ಕಾಂಪ್ರಮೈಸ್ ಫರ್ದರ್ ಟಾಕ್ಸ್ ಆಗಿದೆ ಮಾತಾಡಿದ್ದಾಗಿದೆ ಹೇಳಿದ್ದಾಗಿದೆ ಬೇಕಾದ್ರೆ ಮಾಡ್ಕೊಳ್ಳಿ ಸಾಕಾರ್ ಬಿಡ್ಲಿ ಕೋರ್ಟ್ ಕೋರ್ಟ್ನವ್ರು ಆರ್ಡರ್ ಬರೀತಾರೆ ಒಂದು ಪಾರ್ಟಿಷನ್ ಶೂಟ್ಗೆ ಡಿಗ್ರಿ ಬರೆಯೋಕ್ಕಾಗಿದೆಯೋ ಜಜ್ಮೆಂಟ್ ಬರೋಕಾಗದಿರೋ ಅಂಥದ್ದೇನು ಇನ್ಕಾಂಪಿಟೆನ್ಸ್ ಇಲ್ಲ ಗೆ ಏನಿದೋ ಅದ್ರ ಮೇಲೆ ಸಾಕ್ಷಿ ಸಾಕ್ಷಿರೋದ್ರ ಮೇಲೆ ಬರೆದು ಬಿಸಾಕ್ತಾರೆ ಆಮೇಲೆ ನೀವು ಉಂಟು ಅವರು ಉಂಟು ಮೆರಿಟ್ ಮೇಲೆ ಏನಿದ್ರು ಅದನ್ನ ಬರ್ದಾಕ್ತಿವಿ ಅಷ್ಟೇ ಮುಗ್ದೋಯ್ತು ಮಾತ್ ನೀವು ಕೂತ್ಕೊಂಡು ಮಾತಾಡೋದಿದ್ರೆ ಎರಡೂವರೆ ತನಕ ಟೈಮ್ ಇದೆ ಮಾತಾಡಿ ನೋಡಿ ನೀವು ಅವತ್ತೇ ನಾನ್ ನಿಮ್ಗೆ ಹೇಳಿದೆ ಇದೆಲ್ಲ ನೋಡ್ಬಿಟ್ರೆ ಪೂರ್ತಿ ತೆಗೆದುಕೊಂಡು ನೋಟ್ಸ್ ಮಾಡಿಟ್ಕೊಂಡ್ಬಿಟ್ಟಿದ್ದೀನಿ ಕರೆಕ್ಟ್ ಸರ್ ಒಳ್ಳೆ ಚೆನ್ನಾಗ್ ಆಯ್ತಲ್ಲ ನೀವು ಮಾಡಿದಿರಿ ಅವರು ಮಾಡಿದಾರೆ ಆಮೇಲೆ ಇವಾಗ ಗಲಾಟೆ ಬಂದಾಗ ನಾನು ಮೀಟ್ಸ್ ಅಂಡ್ ಬೌನ್ಸ್ ಅಂತ ತೀರ್ಮಾನ ಮಾಡಿದ ಹೆಂಗ್ ಮಾಡಿದ್ರಿ ಅದಕ್ಕೆ ಅವ್ರಿಬರ್ಗು ಕೇಳಿದ್ದು ಶೆಡ್ಯೂಲ್ ಹಾಕಿದಾರ ಅಂತ ಪೋಸ್ಟ್ ಮಾರ್ಟಮ್ ಮಾಡೋದ್ರಿಂದ ಏನು ಉಪಯೋಗ ಇಲ್ಲ ಈ ಕೋರ್ಟ್ನವರು ಆಫ್ಟರ್ ಹೀರಿಂಗ್ கேஸ் அட்டே பர்க்கியுலர் கன்சிடர் டைம் லெத் டம்ஜெஸ்ட் ஆபர்ச்சு ஓல்ட் இது அப்பீல் தீர்மானம் ஆகும் ஆன் மெரிட் ஆர் காம் ஐ டோன் கம் இன் இஸ் வாட்டல் அவர் கூட நாளென்னு இன்லூடிங் தட காம்மைஸ் பரீத்தினு ಇಂಡರ್ಮಿನಿಟಿ ಕ್ಲಾಸ್ ಇದೆ ಅದರೊಳಗಡೆ ಪ್ರೊಸೀಡ್ ಹಾಕೊಳ್ಳಿ ಅವ್ರ ಮೇಲೆ ಯಾರು ಶುಡ್ ಡೂ ದಾಕ್ ನಂಗೆ ಗೊತ್ತಿಲ್ಲ ಅಂದ್ರೆ ನಥಿಂಗ್ ಡೂಯಿಂಗ್ ಯಾರು ಯಾಕಂದ್ರೆ ತೆಗೆದಾಕ ದಾನಶೂರ ಕರ್ಣರು ರಾಮ ಲಕ್ಷ್ಮಣರು ಎಲ್ಲಿದ್ದಾರೆ ಈ ಕಲಿಯುಗದಲ್ಲಿ ನಿಂದು ನನ್ಗೆ ಅಂತಿರುವಾಗ ನೊಂದನ್ನು ಎಲ್ರೂ ಕೊಟ್ಬಿಡ್ತೀನಿ ಅಂತ ಅಂತ ಯಾವನ್ನು ಭ್ರಾತೃತ್ವ ಪ್ರೇಮ ಇಟ್ಕೊಂಡಲ್ಲಿ ಆಗಲ್ಲ ತೆಲಗಲ್ಲ ಇದೆ ರೆಡ್ಡಿನ ಕೇಳಿ ಹೇಳ್ತಾರೆ ನಾದೂನ್ ಹಾಕಿ ಮೀದು ನಾಕಿ ಅಂತ ನಂದು ನನ್ಗಿರ್ಲಿ ನಿಂದು ನನ್ಗಿರ್ಲಿ ನಾ ಕಾಲ ಇದು ಅಂತದ್ರೊಗಡೆ ನಂದನ್ನ ತಗೊಂಡು ಎಲ್ರಿಗೂ ಹಂಚ್ಬಿಟ್ಟೆ ಅಂತ ಅಂದ್ಬಿಟ್ರೆ ಅವ್ನ್ಗೆ ಕಾರ್ನರ್ ಮಾಡ್ತಾರೆ ಮನೆಯಲ್ಲಿ ಎಲ್ಲಪ್ಪ ಇತ್ತು ನೀನು ನಮ್ ಜೊತೆನೆ ಊಟ ಮಾಡ್ತಿದ್ದಿ ನಮ್ ಜೊತೆನೆ ಆರಂಭ ಮಾಡ್ತಿದ್ದಿ ಇದೆಲ್ಲ ತಗೊಳಕ್ ಎಲ್ಲಿದ್ದ ಇತ್ತು ಎಲ್ಲೋ ಸೀಕ್ರೆಟ್ ಅವೇ ಮಾಡ್ಕೊಂಡು ಬಂದಿದ್ಯಾ ಅಂತ ಕಾರ್ನರ್ ಅವನು ಯಾರೋ ಒಬ್ಬ ಪಾರ್ಟಿನ ಸ್ವಂತ ಮಾಡ್ಕೊಂಡ್ರು ಅವನ ಗುಟ್ ಗುಟ್ಟಾಗಿ ಮಾಡ್ಕೊಂಡ್ರು ಅವ್ನು ಅವಾಗ ಅವ್ನು ಹೇಳ್ತಾನೆ ಆಯ್ತು ನಾನು ಇನ್ನೇನ್ ಮಾಡೋಕ್ಕಾಗಲ್ಲ ಇದನ್ನು ಸೇರ್ ಪಾರ್ಟಿಷನ್ ಮಾಡಿ ಆತರ ಪ್ಲೀಡಿಂಗ್ ಇರ್ಬೇಕು ದಿ ಕಾಮನ್ ಅಂತ ಜಡ್ಜ್ಗೆ ಬೋಧಿ ವೃಕ್ಷದ ಕೆಗಡೆ ನಾನದೇ ಆಗ್ಬಿಟ್ಟು ಬರ್ದ್ಬಿಟ್ರು ಅಂದ್ರೆ ವಿಥೌಟ್ ಬಿಂಗ್ ಎನಿ ಅವರೇ ಮೊದಲನೇ ಸೆಂಟೆನ್ಸ್ ಅಲ್ಲೇ ಬರೀತಾರೆ ಸಾಕ್ಷಿ ಇಲ್ಲ ಅಂತ ಸಾಕ್ಷಿ ಇಲ್ಲದೆ ಆದ್ಮೇಲೆ ಪ್ರಿಸಂಪ್ಷನ್ ಹೆಂಗ್ ಬರುತ್ತೆ ಪ್ರಿಸಂಪ್ಷನ್ ಈಸ್ ವಾಟ್ ದಿ ಈಸ್ ಪ್ರಿಸಂಪ್ಷನ್ ಎಸ್ ಟು ದಿ ಜಾಯಿಂಟ್ನೆಸ್ ಅಂಡ್ ದಿ ಫ್ಯಾಮಿಲಿ ಹೋಲ್ಡಿಂಗ್ ದಿ ಪ್ರಾಪರ್ಟಿ ದಿ ಜಾಯಿಂಟ್ ಫ್ಯಾಮಿಲಿ ಪ್ರಾಪರ್ಟಿ ಅದಕ್ಕೆ ಇನಿಷಿಯಲಿ ಬರ್ಡನ್ ಪ್ರೂವ್ ಇರುತ್ತಲ್ವಾ ಅದಕ್ಕೆ ಬೇಕಾದಂತ ಡಾಕ್ಯುಮೆಂಟ್ ತೋರಿಸಬೇಕಲ್ವಾ ಈಗ ಮುನಿ ಮುನಿ ರತ್ನಮ್ಮನ ಮುನಿಲಿಂಗಮ್ಮನ ಹೆಸರಿನಲ್ಲಿ ಇತ್ತು ಅಂತಂದ್ರೆ ದರ್ ಇಸ್ ಎ ರಿಜಿಸ್ಟರ್ಡ್ ಡಾಕ್ಯುಮೆಂಟ್ ಮಚ್ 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 ಅರ್ಲಿ ಅರ್ ಟು ದಿ ಸೂಟ್ ಟ್ವೆಂಟಿ ತರ್ಟಿ ಇಯರ್ಸ್ ಅರ್ಲಿ ಸೂಟ್ ಬೇನಾಮಿ ಬರೋಕ್ ಆಗಲ್ವಲ್ರಿ ಅಮಂಗ್ ದಿ ನೀವು ಚೆನ್ನಾಗಿ ಫೈವ್ ಡ್ಯೂಷಿಯ ರಿಲೇಷನ್ಶಿಪ್ ಅಲ್ಲಿ ಬೇನಾಮಿ ಎಲ್ಲಿಂದ ಬರುತ್ತೆ ಸೆಕ್ಷನ್ ಫೋರ್ ಇಸ್ ನಾಟ್ ನೋ ಯಾಕೆ ಅವ್ರ ಎಸ್ ಎನ್ ಎಲ್ ಮಾಡೋದ್ನು ಆಸಾಕ್ಷಿಯಲ್ಲಿದ್ಯೋ ಅವ್ರ ಎಸ್ ಕೊಟ್ಟಿದಾರೋ ಇಲ್ವೋ ಗೊತ್ತಿಲ್ಲ ಯಾಕೆ ಮಾಡಿದ್ರು ಅವ್ರ ಎಸ್ ಗೊತ್ತಿಲ್ಲ ತುಂಬಾ ಸಂದರ್ಭದಲ್ಲಿ ಏನಾಗಿರುತ್ತೆ ಗೊತ್ತಾ ಗೌರ್ಮೆಂಟ್ ನೌಕರರು ಅವ್ರ ಹೆಂಡತಿ ಹೆಸರ್ನಲ್ಲಿ ಮಾಡ್ಕೊಂಡಿರ್ತಾರೆ ನಾಳೆ ದಿನ ಸಿಕ್ಕೋಬಾರ್ದು ಅದಾದ್ಮೇಲೆ ತುಂಬಾ ದಿವಸ ಆದ್ಮೇಲೆ ಅಮೆಂಡ್ಮೆಂಟ್ ಆಗೋಗಿದೆ ಈಗ ನಾವು ಆನ್ಯಲ್ ಕಾನ್ಫಿಡೆನ್ಷಿಯಲ್ ರೆಕಾರ್ಡ್ಸ್ ನ ಬರೆಯುವಂತ ಸಂದರ್ಭದಲ್ಲಿ ನಾವೇ ವಾಲೆಂಟರಿಯಾಗಿ ಕೊಡ್ಬೇಕು ನಮ್ಮ ಹತ್ರ ಏನಿದೆ ಆಸ್ತಿಗಳು ಅಂತ ಅವಾಗ ಅಲ್ಲೊಂದು ಕಾಲಂ ಸೇರಿಸಿದ್ದಾರೆ ನೀವು ನಿಮ್ಮ ಡಿಪೆಂಡೆಂಟ್ ಹೆಸರಿನಲ್ಲಿರೋದು ಎರಡು ಕೊಡಬೇಕು ಅಂತ ಗೊತ್ತಾಯ್ತಲ್ಲ ಅವಾಗ ಡಿಪೆಂಡೆಂಟ್ ಅಂತ ತೋರಿಸ್ಬೇಕಾಗತ್ತೆ ಇಂಡಿಪೆಂಡೆಂಟ್ ಆಗಿತ್ತು ಅಂದ್ರೆ ಆಗುತ್ತೆ ಡಿಪೆಂಡೆಂಟ್ ಹೆಸರಿನಲ್ಲಿರೋದನ್ನ ತೋರಿಸ್ಬೇಕಾಗತ್ತೆ ಆ ಕಾಲಮೆಲ್ಲ ಅಮೆಂಡ್ ಆಗಿರ್ಲಿಲ್ಲ ಅವಾಗ ಅವಾಗ ಎಂಟಿ ಹೆಸರಲ್ಲಿ ಮಾಡಿಬಿಟ್ರೆ ಮ ತಾಯಿ ಹೆಸರಿನಲ್ಲಿ ಮಾಡ್ಬಿಟ್ರೆ ಮಕ್ಕಳ ಹೆಸರಿನಲ್ಲಿ ಮಾಡ್ರೆ ಮೊಮ್ಮಗಳ ಹೆಸರಿನಲ್ಲಿ ಮಾಡ್ರೆ ಗೆದ್ದೆ ಅಂತ ಆ ಕಾಲ ಹೋಯ್ತು ಅನರ್ಜಿತ ವಿತ್ತಾನ ಮಷಡ್ ಹಾಳೋ ವಿನಶ್ಚತಿಯಿಂದ ಬರೋದಿಲ್ಲ ಅದು ಯಾಕೆ ಅವ್ರ ಹೆಸರಲ್ಲಿ ಅವಾಗ ಅವ್ರು ಮಾಡಿದ್ರು ಅನ್ನೋದಕ್ಕೆ ಏನಾದ್ರು ಎಕ್ಸ್ಪ್ಲನೇಷನ್ ಬೇಕಲ್ಲ ರಾಮಯ್ಯ ಕೊಟ್ಟಿದ್ದು ರಾಮಯ್ಯ ಇವ್ರ ಹೆಸರಿನಲ್ಲಿ ಮಾಡಿದ್ರು ಅನ್ನೋದಕ್ಕೆ ಒಂದು ಎಕ್ಸ್ಪ್ಲನೇಷನ್ ಬೇಕಲ್ಲ ದಿಸ್ ಮ್ಯಾನ್ ಈಸ್ ಇನ್ಕಾಂಪಿಟೆಂಟ್ ಸೇ ದಿ ಪ್ಲೈಂಟಿ ಸಾಕ್ಷಿಗಳನ್ನ ಕರ್ಕೊಂಡ್ ಬರ್ಬೇಕು ಯಾರನ್ನ ಹಿರ್ಕರ್ನ ಕರ್ಕೊಂಡ್ ಬರ್ಬೇಕು ಹೇಳಿಸ್ಬೇಕು ಏನು ಇಲ್ಲ ಇನಿಷಿಯಲ್ ಬಡನೆ ಡಿಸ್ಚಾರ್ಜ್ ಆಗಿಲ್ಲ ಎಲ್ಲಾ ಪ್ರಾಪರ್ಟಿ ಡೀಟೇಲ್ಸ್ಗೆ ಗೆ ಡಾಕ್ಯುಮೆಂಟ್ ಇಲ್ಲ ಅಲ್ಲಿ ನಾವು ಒಪ್ಕೊಂಡ್ಬಿಟ್ರೆ ಪಾರ್ಟಿಷನ್ ಸೂಟ್ ನಡೆಸುವಾಗ ಹೇಳಿರ್ತಿದ್ರು ಸೂಟ್ ಗೆ ಏನೇನ್ ಡಾಕ್ಯುಮೆಂಟ್ಸ್ ಇದೆ ತೋರಿಸಿ ಅಂತ ಎಷ್ಟೊಂದು ಡಾಕ್ಯುಮೆಂಟ್ಗೆ ಟೈಟ್ಲ್ ಇರೋದಿಲ್ಲ ಆವಾಗ ಅಲ್ಲಿ ಪ್ಲೈಂಟ್ ನಲ್ಲಿ ನಾವು ಸುಖವಾಗಿ ಬಿಡ್ತಿದ್ವಿ ಫ್ರಮ್ ದಿ ಟೈಮ್ ಇಮೋರಿಯಲ್ ದಿಸ್ ಪ್ರಾಪರ್ಟಿ ಬಿಲಾಂಗ್ ಟು ದಿ ಫ್ಯಾಮಿಲಿ ಆಫ್ ದಿ ಫ್ಲೈಂಟೀರ್ಸ್ ಅಂಡ್ ರೆವಿನ್ಯೂ ರೆಕಾರ್ಡ್ಸ್ ಆರ್ ದಿ ಓನ್ಲಿ ಡಾಕ್ಯುಮೆಂಟ್ಸ್ ದಟ್ ಆರ್ ಅವೈಲೇಬಲ್ ಒಪ್ಕೋಬಹುದು ನಮ್ ತಾತಂಗ್ ಹೆಂಗ್ ಬಂತು ಅವ್ರ ತಾತಂಗ್ ಹೆಂಗ್ ಬಂತು ಅವ್ರ ಮುತ್ತಾತಂಗ್ ಹೆಂಗ್ ಬಂತು ಯಾರಿಗ್ ಗೊತ್ತು ಫರೆ ಕಂಟಿನ್ಯೂಸ್ ಪೀರಿಯಡ್ ಆಫ್ ಟೈಮ್ ದಿಸ್ ಟ್ರವ ರೆಕಾರ್ಡ್ ಸಾರದೆ ನಮ್ದಲ್ದೇ ಜಾಗ ನಾವ್ ಯಾಕೆ ಟ್ಯಾಕ್ಸ್ ಕಟ್ತೀವಿ ಹಾಗಾಗಿ ನಮ್ದು ಅಂತ ಹೇಳಕ್ ಅದಕ್ಕೆ ಸಂಬಂಧಪಟ್ಟ ಆರ್ ಟಿ ಸಿಗಳು ಹಾಕ್ಬೇಕು ಎಷ್ಟು ಕೇಸಲ್ಲಿ ಪ್ಲೇಂಟಿಫ್ ಒಂದು ಆರ್ಟಿ ಸಿ ಡಿಪೆಂಡೆಂಟ್ ಒಂದು ಆರ್ ಟಿ ಸಿ ಕೊಟ್ಟಿಲ್ಲ ಅದೇ ಗ್ರಾಮ್ ಲೆಕ್ಕಿಗ ಆಗ ಒರಿಜಿನಲ್ ಐಎಲ್ಯಾಂಡ್ ಆರ್ ಆರ್ ನಾವು ತರಿಸಿಲ್ಲ ಕೋರ್ಟ್ಗೆ ಇವಾಗ ಏನೋ ಕಂಬೈನ್ ಫಾರಮು ಮುಂಚಿನ ಕಾಲದಲ್ಲಿ ಇಂಡೆಕ್ಸ್ ಆಫ್ ಲ್ಯಾಂಡ್ಸು ರೆಕಾರ್ಡ್ ಆಫ್ ರೈಟ್ಸ್ ಬೇರೆ ಬೇರೆ ಐತಿ ತರಿಸ್ತಿದ್ವಲ್ಲ ಆಗ ರೆಕಾರ್ಡ್ ನ ತಿದ್ರೋದು ಕಾಣಿಸ್ತಿತ್ತಲ್ಲ ಇದೇ ಕೋರ್ಟ್ ನಲ್ಲಿ ತರಿಸಿ ನಾವು ಎಸ್ಟಾಬ್ಲಿಷ್ ನಾಟ್ ದ ಈಸಿ ಸರ್ ಇದೆ ಕೆಲವಿರುತ್ತೆ ಏನೋ ಆಗಿರುತ್ತೆ ಮಾಡಿರುತ್ತೆ ಇನಿಷಿಯಲ್ ಬರ್ಡನ್ ತಾವು ಡಿಸ್ಚಾರ್ಜ್ ಮಾಡೋ ತನಕ ಈಗ ಜಾಯಿಂಟ್ನೆಸ್ ಪ್ರಿಸಂಪ್ಷನ್ನು ಕಾಮನ್ ನಾಚ್ ಪಾಚು ಔಸ್ಟರು ಎಲ್ಲ ಕಷ್ಟ ಇದೆ ಅವೆಲ್ಲ ಇದೆ ಪುಸ್ತಕದಲ್ಲಿ ಇದೆ ಐ ಆಮ್ ನಾಟ್ ಸೇಯಿಂಗ್ ಐ ಹವ್ ನಾಟ್ ಸೀನ್ ಎನಿಬಡಿ ನಾನು ಮನೆಯಿಂದ ಹೊರಗಡೆ ಹಾಕ್ಬಿಟ್ಟೆ ನಾನು ಹೋಗ್ಬಿಟ್ಟೆ ಅವತ್ತಿನ ದಿವಸ ತಗೊಂಡು ಅಂತ ಔಷ್ ಮಾಡಕ್ಕಾಗುತ್ತೆ ಇವತ್ತಿನ ದಿವಸ ಅಂಡ್ ಫಾರ್ ದಿ ಅವೊಕೇಶನ್ ಟುಡೇ ಪೀಪಲ್ ವಿಲ್ ಬಿ ಸೆಟ್ಲ್ಡ್ ಇನ್ ಅಮೆರಿಕ ಅಂಡ್ ಹಾರ್ಡ್ಲಿ ವುಡ್ ಹಾವ್ ವಿಸಿಟೆಡ್ ಒನ್ಸ್ ಇನ್ ಎನ್ ಇಯರ್ ಆರ್ ಟ್ವೈಸ್ ಟೂ ಇಯರ್ಸ್ ಒನ್ಸ್ ಆರ್ ಫೈವ್ ಇಯರ್ಸ್ ಒನ್ಸ್ ಅವ್ನು ಬರೋದೇ ಇಲ್ಲ ಹೋಗ್ಬಿಟ್ಟು ಅಲ್ಔಟ್ ಅಮೇರಿಕ ಹೋದ ಅವ್ನಿಗೆ ರೈಟ್ ಅಂದ್ರೆ ಅದಾಗೋದಿಲ್ಲ ಅಲ್ಲ ಸೊ ದೆರ್ ಮಸ್ಟ್ ಬಿ ಅ ಸ್ಪೆಸಿಫಿಕ್ ಪ್ಲೀಡಿಂಗ್ ಅಂಡ್ ಪ್ರೂಫ್ ದರ್ ಆಲ್ ಪ್ಲೀಡಿಂಗು ಇಲ್ಲ ಪ್ರೂಫು ಇಲ್ಲ ಇದ್ರಲ್ಲಿ ನೀವ್ ಇವಾಗ ಕೂತ್ಕೊಂಡು ಯಾವ್ದೋ ಡಾಕ್ಯುಮೆಂಟ್ ನ ಓದ್ಬಿಟ್ಟು ರಾಮಪ್ಪ ಕಾಂಟ್ರಿಬ್ಯೂಟ್ ಮಾಡ್ದ ಅದಕ್ಕೆ ಅವಳದ್ದಲ್ಲ ಪ್ರಾಪರ್ಟಿ ಇದ್ರೆ ಅಲ್ಲಿ ಹೇಳ್ದವ್ರ್ ಯಾರು ಹೇಳಿದವ್ರು ಯಾರು ಇವಾಗ ನೀವ್ ಹೇಳ್ತಿದ್ರಿ ನಾನ್ ನೀವ್ ಹೇಳಿದ್ ಕೇಳ್ಕೊಂಡು ಮಾಡಕ್ ಆಗಲ್ಲುಮೆಂಟ್ ಇಟ್ ಮಸ್ಟ್ ಬಿ ಸಪೋರ್ಟೆಡ್ ಬೈ ದಿ ಪ್ಲೀಡಿಂಗ್ ಅಂಡ್ ಪ್ರೂಫ್ ಸಾರಿ ಅಲ್ಲ ನೋಡ್ಬಿಟ್ಟೆ ಹೇಳಿದೀನಿ ಕೂತ್ಕೊಂಡು ಮಾತಾಡಿ ಇಟ್ಸ್ ನಾಟ್ ಎ ಓಪನ್ ಅಂಡ್ ಸೆಟ್ ಕೇಸ್ ವೇರ್ ಐ ಕ್ಯಾನ್ ಸೇ ದಿನೋ ಇಲ್ಲ ಮಾಡ್ಬಿಡಿ ಇದಾಗತ್ತೆ ನಾ ಜಜ್ಮೆಂಟ್ ಮಾಡ್ತೀನಿ ಅಂತ ಹೇಳಕ್ ಆಗಲ್ಲ ಇಲ್ಲೂ ಹುಳುಕಿದೆ ಅಲ್ಲೂ ಹುಳುಕಿದೆ ಸಿವಿಲ್ ಸೂಟು ಪ್ರಿಪಾಂಡ್ರೆನ್ಸ್ ಪಾಸಿಬಿಲಿಟಿ ಐವತ್ತೊಂದು ಗೆದ್ದ ನಲವತ್ತೊಂಬತ್ತು ಬಂದವನ್ ಸೋತ ಅಷ್ಟೇ ಇರೋದು ಬೇರೆ ಇನ್ನೂ ಆಗಲ್ಲ ಕೂತ್ಕೊಂಡು ಮಾತಾಡಿ ದಿ ಅದರ್ ಡೇ ಐ ಸಜೆಸ್ಟೆಡ್ ಓನ್ಲಿ ಟು ಪುಟ್ ಎ ನೆನ್ ಟು ದಿಸ್ ಲಾಂಗ್ ಡ್ರಾನ್ ಲಿಟಿಗೇಷನ್ ನಾಟ್ ದಟ್ ದಿ ಕೋರ್ಟ್ ಈಸ್ ಇನ್ಕೇಪಬಲ್ ಆಫ್ ಡೆಲಿವರಿಂಗ್ ದಿ ಜಜ್ಮೆಂಟ್ ಇನ್ ದೀಸ್ ಮ್ಯಾಟರ್ ವಿಲ್ ರೈಟ್ ಮಾಡಿ ರೆಡಿ ಅವ್ರೆ ನೀವುಗಳೆಲ್ಲ ಕೂತ್ಕೊಂಡು ಹೇಳ್ಬೇಕು ಅವ್ರಿಗೆ ನೀವೆಲ್ಲ ಕೂತ್ಕೊಂಡು ಹೇಳ್ಬೇಕು ಬಿಇಂಗ್ ಪರ್ಚೇಸರ್ಸ್ ಯು ಶುಡ್ ಪ್ರೊಟೆಕ್ಟ್ ಯುವರ್ ಪ್ರಾಪರ್ಟಿ ಥ್ರೂ ಹಿಮ್ ಪ್ರೆಷರ್ ಅವ್ರು ಹೇಳಿದ್ರೆ ಸುಮ್ಮನೆ ಕೂತಿರ್ತಾರೆ ಅವ್ರಿಗೆ ನಾಯ್ತು ಮಾರಾಕ್ ಮಾರಾಕ ಆಯ್ತಲ್ಲ ಹೌದಪ್ಪ ಇವಾಗ ನೀವು ಅದನ್ನ ಇವಾಗ ಅವರಿಬ್ರು ಅದೆಲ್ಲ ಅಂತ ಜಗಳ ಬಂದ್ಮೇಲೆ ನಿಮ್ ಪರಿಸ್ಥಿತಿ ಏನಾಗಬೇಕು ಇವ್ರೆ ಒಂದ್ ಬರ್ಡೇಗೆ ಹೋಗ್ತಿರಿ ಒಂದ್ ಎರಡ್ ಕೆ ಜಿದು ಸ್ಕ್ವೇರ್ ಕೇಕ್ ನ ತಂದಿಟ್ಟಿರ್ತಾರೆ ಅಥವಾ ಒಂದ್ ರೌಂಡ್ ಕೇಕ್ ತಂದಿಟ್ಟಿರ್ತಾರೆ ಬೀಯಿಂಗ್ ಎ ಮೆಂಬರ್ ಹೂ ಹ್ಯಾಸ್ ಬಿನ್ ಇನ್ವೈಟೆಡ್ ಟು ದಿ ಬರ್ತ್ಡೇ ಪಾರ್ಟಿ ಲೆಜಿಟಿಮೇಟ್ ಎಕ್ಸ್ಪೆಕ್ಟೇಷನ್ ಏನು ನನ್ಗೊಂದು ಪೀಸ್ ಕೇಕ್ ಬರುತ್ತೆ ಎಲ್ಲಿ ಬರುತ್ತೆ ಅಂತ ಕೇಳಿದ್ರೆ ಪೀಸ್ ದಟ್ ವ್ಯೂ ಆರ್ ಗೋಯಿಂಗ್ ಟು ಗೆಟ್ ಅಂತಂದ್ರೆ ನಾಟ್ ನೋನ್ ಅಲ್ಲ ಕರೆದ ಮೇಲೆ ಕರೆದ್ಮೇಲೆ ಕೊಡ್ತಾರೆ ಅವ್ರು ಬರ್ಬೇಕು ಯಾರು ಬರ್ಡೆ ಬಾಯೋ ಗರ್ಲೋ ಬರ್ಬೇಕು ಒಂದ್ಸತಿ ಕಟ್ ಮಾಡ್ಬೇಕು ಮೊದಲನೇ ಪೀಸು ಅವ್ರ ತಂದೆಗೋ ತಾಯಿಗೋ ಅಣ್ಣಂಗೋ ತಂಗಿಗೋ ತಿನ್ನಿಸ್ಬೇಕು ಆಮೇಲೆ ಅದನ್ನ ತಗೊಂಡ ಒಳಗಡೆ ಇಟ್ಟು ಎಲ್ಲರಿಗೂ ಹೆಚ್ಚಿ ಹೆಚ್ಚಿ ಕೊಡ್ಬೇಕು ಇಪ್ಪತ್ ಜನ ಕರೆದು ನಲ್ವತ್ ಜನ ಬಂದ್ಬಿಟ್ರೆ ಪೀಸ್ ಬರೋದು ಸಣ್ಣದು ಇಪ್ಪತ್ತು ಜನ ಕರೆದು ಹತ್ತೇ ಜನ ಬಂದಿದ್ರೆ ದೊಡ್ಡ ದೊಡ್ಡ ಪೀಸ್ ಇಟ್ ಆಲ್ ಅಬೌಟ್ ದಿ ಫ್ಯಾಮಿಲಿ ಯಾಕೆ ಅಷ್ಟೊಂದು ಟೆನ್ಷನ್ ಅದಕ್ಕೆ ನಿಮ್ ಬಂದ್ಬಿಟ್ಟಿದೆ ಅಂತ ಆದ್ಮೇಲೆ ವಿಚ್ ಪೀಸ್ ದಟ್ ಯುವರ್ ಪರ್ಚೇಸ್ ಹಾಗಾದ್ರೆ ಏನ್ ಮಾಡ್ಬೇಕು ಸರ್ ತಗೊಂಡ್ಬಿಟ್ಟಿದೀವಲ್ಲ ಅಂದ್ರೆ ಫೈನಲ್ ಡಿಗ್ರಿ ಪ್ರೊಸೀಡಿಂಗ್ಸ್ ಅಲ್ಲಿ ಹೋಗಿ ನೀವು ಅವ್ರ ಜೊತೆ ಸೇರ್ಕೊಂಡು ಅವನಿಗೆ ಇದೇ ಶೇರ್ನ ದಯವಿಟ್ಟು ಅಲಾಟ್ ಮಾಡಿ ಅದರಿಂದ ನನ್ನ ಸೇಲ್ ಪರ್ಫೆಕ್ಟ್ ಆಗುತ್ತೆ ಅಂತ ಕೇಳ್ಕೋಬೇಕು ಕೊಡಲೇಬೇಕು ಅಂತ ರೂಲ್ ಇಲ್ಲ ಅದರಲ್ಲಿ ಡಿಸ್ಕ್ರಿಷನ್ ಅವ್ನಿಗೆ ಇದೇ ಪ್ರಾಪರ್ಟಿನ ಕೊಡಬೇಕು ಅಂತ ನೀವು ಕೇಳ್ಕೊಂಡು ಅದಕ್ಕೆ ಸಾಕ್ಷಿ ದೀಕ್ಷಿ ಕೊಟ್ಟು ಎಲ್ಲ ಮಾಡಿದ್ರೆ ಆವಾಗ ಅವರು ದೇ ಮೇ ಟ್ರೈ ಟು ಅಲಾಟ್ ದಿ ಸೇಮ್ ಶೇರ್ ಟು ದಿ ದಟ್ ಪರ್ಟಿಕ್ಯುಲರ್ ಯುವರ್ ವೆಂಡಾ ಅಂಡ್ ದೇರ್ ಬೈ ಯುವರ್ ಸೇಲ್ ಬಿಕಮ್ಸ್ ಪರ್ಫೆಕ್ಟ್ ಅಂಡ್ ದಟ್ಸ್ ಆಲ್ಸೋ ನಾಟ್ ಮಸ್ಟ್ ಯಾವಾಗ ಸೇಲ್ ಹೇಳಿ ಚೆನ್ನಾಗಿರ್ತಕ್ಕಂಥದ್ದು ಅತ್ಯಂತ ಉತ್ತಮವಾಗಿರ್ತಕ್ಕಂಥ ಪ್ರಾಪರ್ಟಿನ ಸೇಲ್ ಮಾಡ್ಬಿಟ್ಟಿರ್ತಾನೆ ಅದನ್ನೇ ಕೊಡ್ಬೇಕು ಅಂತಲ್ಲಿದೆ ಅವರಿಂದ ನೀವು ಕೊಂಡ್ಕೊಂಡ್ರು ಇವರಿಂದ ಕೊಂಡ್ಕೊಂಡ್ರು ಯಾರಿಂದ ಕೊಂಡ್ಕೊಂಡ್ರು ಇಂಥದ್ದೇ ಅಂತ ಕೊಂಡ್ಕೊಳ್ಳಕ್ಕೆ ಆಗಿರ್ಲಿಲ್ವಲ್ಲ ಅವತ್ತಿನ ದಿವಸ ಸೊ ನೀವು ಹೀಗೆ ಹಿಡ್ಕೋಬೇಕು ಅವ್ರಿ ಇಬ್ಬರು ಏನಾರ ಮಾಡಿ ಅಂತ ಅವ್ರೇನ್ ಮಾಡ್ತಾರೆ ನೀನ್ ತಾನೆ ನನ್ನ ಮಾರ್ದು ನಮ್ಗೇನ್ ಕೈ ಇಲ್ವಾ ನಮ್ದೇನು ಕಾಲಿಲ್ವಾ ನೀನ್ ಹೊಡೆದ್ರೆ ನಾನು ಎರಡು ಹೊಡಿತೀನಿ ಅಲ್ಟಿಮೇಟ್ಲಿ ದಿ ಪರ್ಚೇಸರ್ಸ್ ಆರ್ ಪುಟ್ ಡಿಫಿಕಲ್ಟೀಸ್ ಲಾಯರ್ ಹತ್ರ ಬಂದಿರ್ತಾರೆ ಕೇಳಿರ್ತಾರೆ ಅವ್ರು ಹೇಳಿದ್ರು ಬೋನೈಡ್ ಇ ಪರ್ಚೇಸರ್ ಫಾರ್ ವ್ಯಾಲ್ಯೂ ದಟ್ಸ್ ಎ ಕಾಮನ್ ಫ್ರೆಜಿಯಾಲಜಿ ಎವ್ರಿ ವನ್ ಯೂಸ್ ವಾಟ್ ಈಸ್ ದಿ ಬೋನ್ ಅಫೈಡ್ ಯು ಎಕ್ಸ್ ಎಕ್ಸರ್ಸೈಸ್ ಅಂತ ಕೇಳಿ ಝೀರೋ ಲಕ್ಷಾಂತರ ಪ್ರಾಪರ್ಟಿ ಕೊಂಡ್ಕೊತಾ ಇದೀರಿ ಪೇಪರ್ ಪಬ್ಲಿಕೇಶನ್ ಹನ್ನೆರಡು ಕ್ಲೈಮ್ ಬರೋದು ಇನ್ ಟ್ಯಾಪ್ ಎನ್ಸಿ ಚಿಕ್ಕ ಚಿಕ್ಕ ಊರಾದ್ರೆ ಪರವಾಗಿಲ್ಲ ಗೊತ್ತಿರುತ್ತೆ ಒಂದ್ ಐವತ್ತು ಮನೆ ಇರುತ್ತೆ ನೂರ್ ಮನೆ ಇರುತ್ತೆ ಇನ್ನೂರು ಮನೆ ಇರುತ್ತೆ ಪ್ರತಿಯೊಬ್ಬರಿಗೂ ಪ್ರತಿಯೊಬ್ಬರದ್ದು ಅವ್ರವರ್ದು ಯಾವ್ಯಾವ ಆಸ್ತಿ ಇದೆ ಅಂತ ಗೊತ್ತಿರುತ್ತೆ ಅಲ್ಲಿ ಓಕೆ ಬೆಂಗಳೂರಿನ ಊರಲ್ಲಿ ಹೌ ಟು ಎಕ್ಸರ್ಸೈಸ್ ದಿ ಬೋನ್ ಡೂ ಡೆಲಿಜೆನ್ಸ್ ಪ್ಲೀಸ್ ಟೆಲ್ ಮಿ ಸೊ ಲಾಸ್ಟ್ ಏಸ್ ಮೇಕ್ ಇಟ್ ಇದು ಇದ್ ಹಿಂಗಿದೆ ಲೆಜಿಟಿಮೇಟ್ ಆಗಿ ಒಬ್ಬ ಮನುಷ್ಯ ರೀಸನಬಲ್ ಎಕ್ಸ್ಪೆಕ್ಟೇಷನ್ ಏನಿರುತ್ತೆ ಕೊಂಡ್ಕೊಳ್ಳುವಾಗ ನಾ ಕೃತಿ ಯೋಚನೆ ಮಾಡ್ತಾರೆ ಮಾಡಿದಾರಾ ಅನ್ನೋದನ್ನ ಟೆಸ್ಟ್ ಹಾಕಿದ್ರೆ ಫೇಲ್ ಆಗ್ತಾರೆ ಫೇಲ್ ಆದ್ರೆ ಏನ್ ಮಾಡ್ಬೇಕು ಐ ಐ ಬಿಡ್ ನೆಕ್ಸ್ಟ್ ಇವೆಂಡರ್ಟಿ ಕ್ಲಾಸ್ ಬರ್ಕೊಟ್ಟ ಹೆಂಗ್ ಬರ್ಕೊಟ್ರು ಅವ್ರು ಬರದ್ರೆ ಅವ್ರು ಸೇರಲ್ಲಿ ಇಂಥದ್ದೊಂದು ಕೇಸ್ ನಡೀತಾ ಇದೆ ಆ ಕೇಸಲ್ ಬರೋ ರಿಸಲ್ಟಿನ ಪ್ರತಿಫಲವಾಗಿ ಬರ್ತಕ್ಕಂಥ ಫಲಿತಾಂಶದ ಆಧಾರದ ನಿಮ್ಗೆ ಇದನ್ನ ಮಾರ್ಕೊಟ್ಟಿದೀನಿ ಬರ್ದಿದ್ದಾರಾ ನೋ ಕೋರ್ಟು ನೋ ಅಟ್ಯಾಚ್ಮೆಂಟ್ ಅಲ್ಲೋದ್ರೆ ಡಿ ಸಿ ಕಾಂಪೌಂಡ್ ನಲ್ಲಿ ನಮ್ಗಿಂತ ಚೆನ್ನಾಗಿ ಟೈಪ್ ಮಾಡ್ಕೊಡ್ತಾನೆ బట్బాన్ దాస్ ఎస్ దాస్ ఐ గ్రాడ్ సఫిషింట్ టైమ్ ఇన్ దిస్ కేస్ టుడే రిజల్ట్ బుక్ ఇఫ్ యు ఆర్ కాంప్రమైసింగ్ ది మ్యాటర్ ఐ డోంట్ మైండ్ గ్రాంట్ టు మోర్ అదర్వైస్ ది మ్యాటర్ ఎస్ టు హుడే అండ్ దెన్ డిస్పోస్ on sorry